ಬಗೆದಷ್ಟು ಬಯಲಾಗ್ತಾ ಇದೆ ದರ್ಶನ್ ಗ್ಯಾಂಗ್ನ ಕ್ರೌರ್ಯ ಸ್ವರೂಪ. ಸಾಯುವಂತೆ ಬಡಿದು ಅಪಾಲಜಿ ವಿಡಿಯೋವನ್ನ ಮಾಡ್ಕೊಳ್ಳೋಕ್ಕೂ ಯತ್ನಿಸಿದ್ದಾರೆ ಈ ಗ್ಯಾಂಗ್. ರೇಣುಕಾ ಸ್ವಾಮಿ ಬಳಿ ಕ್ಷಮೆ ಕೇಳಿಸಿ ವಿಡಿಯೋ ಮಾಡೋ ಯತ್ನ ಕೂಡ ಮಾಡಿದ್ದಾರೆ. ಕ್ಷಮಾಪಣೆಯ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋಕ್ಕೂ ಕೂಡ ಪ್ಲಾನ್ ಮಾಡಿದ್ರು. ಭೀಕರವಾಗಿ ಹಲ್ಲೆ ಮಾಡಿದ್ರಿಂದಾಗಿ ರೇಣುಕಾ ಸ್ವಾಮಿಗೆ ಮಾತನಾಡೋಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ. ಎಲ್ಲಾ ಮುಗಿದ ನಂತರ ಕ್ಷಮಾಪಣೆ ಕೇಳೋಕೆ ವಿಡಿಯೋವನ್ನ ಮಾಡ್ಕೊಂಡಿರೋ ಪ್ಲಾನ್ ಕೂಡ ಹೇಳಲಾಗ್ತಾ ಇದೆ. ನಿತ್ರಾಣನಾಗಿ ಬಿದ್ದಿದ್ದ ರೇಣುಕಾ ಸ್ವಾಮಿಯನ್ನ ಇಬ್ಬರು ಹಿಡಿದು ಕೂರಿಸಿದ್ರು. ಎದುರುಗಡೆ ಮೊಬೈಲ್ ಫೋನ್ ಅನ್ನ ಹಿಡಿದು ಮತ್ತೊಬ್ಬ ಆರೋಪಿ ನಿಂತಿರ್ತಾನೆ. ಮುಂದೆ ಈ ರೀತಿ ಮಾಡಲ್ಲ ಅಂತ ಕ್ಷಮೆ ಕೇಳುವಂತೆ ಬಲವಂತ ಕೂಡ ಮಾಡಿರ್ತಾರೆ. ಅಶ್ಲೀಲ ಮೆಸೇಜ್ ಆಗಿರ್ಬೋದು, ಫೋಟೋ ಕಳಿಸಿದಲ್ಲದೆ ಇದೆಲ್ಲದರ ಬಗ್ಗೆ ನೀನು ಕ್ಷಮೆ ಕೇಳುವಂತೆ ಒತ್ತಡ ಕೂಡ ಹೇರಿದ್ದಾರೆ. ನಿಲ್ಲೋಕ್ಕೂ ಹಾಗೆ ಕೂರೋಕ್ಕೂ ಮಾತನಾಡೋಕ್ಕೂ ಸಹ ಆಗದ ನಿತ್ರಾಣಗೊಂಡಿದ್ದ ರೇಣುಕಾ ಸ್ವಾಮಿ ನಾಳೆ ಹೇಳೋಣ ಬಿಡ್ರೋ ಅಂತೆಲ್ಲ ಹೇಳಿ ಸುಮ್ಮನಾಗಿದ್ರು ಈಗ ಆರೋಪಿಗಳು. ತೀವ್ರ ಅಸ್ವಸ್ಥನಾಗಿದ್ದ ರೇಣುಕಾ ಸ್ವಾಮಿಯನ್ನ ಸೆಕ್ಯೂರಿಟಿ ರೂಮ್ಗೆ ಹಾಕಿರ್ತಾರೆ. ಕೆಲ ಹೊತ್ನಲ್ಲೇ ರೇಣುಕಾ ಸ್ವಾಮಿ ಸಾವನ್ನಪ್ಪಿದ್ದ. ಕೂಡಲೇ ದರ್ಶನ್ಗೂ ಕೂಡ ತಿಳಿಸಿರ್ತಾರೆ ಈ ಡಿ ಗ್ಯಾಂಗ್. ಪೊಲೀಸ್ ತನಿಖೆ ವೇಳೆ ಅಪಾಲಜಿ ಈ ಸರ್ಕಸ್ನ ಮಾಹಿತಿ ಈಗ ಬಹಿರಂಗ ಆಗಿದೆ. ಆರೋಪಿಗಳ ಮೊಬೈಲ್ ಪರಿಶೀಲಿಸಿ ರಿಟ್ರೀವ್ ಮಾಡೋ ವೇಳೆ ಪೊಲೀಸರಿಗೆ ಈ ಮಾಹಿತಿ ಸಿಕ್ಕಿದೆ. ವಿಡಿಯೋ ಮಾಡಿ ಏನ್ ಪ್ಲಾನ್ ಮಾಡ್ಕೊಂಡಿದ್ರು ಅದರ ಬಗ್ಗೆ ಈಗ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಅಶ್ಲೀಲ ಮೆಸೇಜ್ ಅನ್ನ ಕಳಿಸಿರೋದ್ರಾಗಿರ್ಬೋದು, ಹಾಗೆ ಈ ಫೋಟೋಸ್ ಅನ್ನ ಕಳಿಸಿದ ಬಗ್ಗೆ ಕ್ಷಮೆ ಕೇಳುವಂತ ಹೊಡೆದ ಮೇಲೆ ಚೆನ್ನಾಗಿ ವಿಡಿಯೋ ಮಾಡು, ವಿಡಿಯೋದಲ್ಲಿ ಕ್ಷಮೆ ಯಾಚಿಸುವಂತ ವಿಡಿಯೋ ಮಾಡಿಸಿರ್ತಾರೆ. ಅದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಾಕೋ ಪ್ಲಾನ್ ಅನ್ನ ಕೂಡ ಮಾಡಿರ್ತಾರೆ. ಆದ್ರೆ ಇದರ ಮಧ್ಯೆ ರೇಣುಕಾ ಸ್ವಾಮಿ ಸಾವನ್ನಪ್ತಾರೆ. ಹೀಗಾಗಿ ಡಿ ಗ್ಯಾಂಗ್ ಅನ್ನ ತಿಳಿಸಿರೋ ಮಾಹಿತಿ, ಇದೆಲ್ಲದರ ಮಾಹಿತಿ ಈಗ ಪೊಲೀಸರಿಗೆ ಲಭ್ಯ ಆಗಿದೆ.